ಕನ್ನಡದ ಖ್ಯಾತ ಲೇಖಕ ಹಾಗೂ ರಾಜಕೀಯ ತಜ್ಞರಾಗಿದ್ದ ಲೇಖಕ ಪ್ರೊಫೆಸರ್ ಮುಜಾಫರ್ ಅಸಾದಿ ನಿಧನರಾಗಿದ್ದಾರೆ. ಮುಜಾಫರ್ ಅಸಾದಿ ಅವರು ಮೈಸೂರು ವಿಶ್ವವಿದ್ಯಾಲಯದ ಹಂಗಾಮಿ ಕುಲಪತಿಯಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದು, ಇದಕ್ಕೂ ಮೊದಲು ರಾಜ್ಯಶಾಸ್ತ್ರ ಅಧ್ಯಯನ ಪ್ರಾಧ್ಯಾಪಕ ಹಾಗೂ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದರು. ಉಡುಪಿ ಜಿಲ್ಲೆಯ ಶಿರ್ವಾ ಗ್ರಾಮದವರಾದ ಅಸಾದಿ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ, ನವದೆಹಲಿಯ ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಎಂಫಿಲ್ ಹಾಗೂ ಪಿಎಚ್ಡಿ, ಶಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಪೋಸ್ಟ್ ಡಾಕ್ಟರಲ್ ಪದವಿಯನ್ನು ಪಡೆದಿದ್ರು. ವಾರದ ಹಿಂದೆಯಷ್ಟೇ ಮೈಸೂರಿನ ರಂಗಾಯಣದಲ್ಲಿ ನಡೆದ ಅವಸಾನದತ್ತ ನೀಲಗಿರಿ ಕನ್ನಡಿಗರು ಎಂಬ ಕೃತಿಯನ್ನ ಕೂಡ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಪಾಲ್ಗೊಂಡಿದ್ರು. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದ ಅವರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿನ್ನೆ ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಇಹಲೋಕವನ್ನು ತ್ಯಜಿಸಿದ್ದಾರೆ. ಇನ್ನು ಮೃತರ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಸರಸ್ವತಿಪುರಂ ಮುಸ್ಲಿಂ ವಿದ್ಯಾರ್ಥಿ ನಿಲಯದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಅಸಾದಿಯವರ ಸಾವಿಗೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವರು ಸಂತಾಪವನ್ನು ಸೂಚಿಸಿದ್ದಾರೆ.
ವಿಶೇಷವಾಗಿ ಇವರು ಜೆ ಎನ್ ಯು ಪ್ರಾಡಕ್ಟ್, ದೆಹಲಿಯ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಲಿ ಮಾಸ್ಟರ್ಸ್ ಮುಗಿಸಿದವರು, ಅಲ್ಲೇ ಪಿ ಎಚ್ ಡಿ ಮಾಡಿದವರು ಪೊಲಿಟಿಕಲ್ ಸೈನ್ಸಲ್ಲಿ. ಅಲ್ಲಿ ಸ್ವಲ್ಪ ದಿವಸ ಪ್ರೊಫೆಸರ್ ಕೆಲಸ ಮಾಡಿದ್ರು. ಅದಾದಮೇಲೆ ಮೈಸೂರು ಯೂನಿವರ್ಸಿಟಿ ಬರ್ತಾರೆ. ಇಲ್ಲಿ ಪೊಲಿಟಿಕಲ್ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ಭಾಳಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದಂಥವ್ರು. ನನಗೆ ವಿಶೇಷವಾಗಿ ಅವ್ರ ಬಗ್ಗೆ ವಿಶೇಷವಾದ ದೊಡ್ಡ ಗೌರವ ಇದೆ. ನಾನು ಮೊದಲಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರವಾಗಿ ನಾನು ಅತ್ಯಂತ ಗೌರವದ ಸಂತಾಪ ಸೂಚಿಸ್ತಾ ಇದ್ದೇನೆ. ನನಗಿದು ಹಳೆ ಜಾಗ. ನಾನು farmer suicide in northern Karnataka, ಈ ರೈತರ ಆತ್ಮಹತ್ಯೆ ಬಗ್ಗೆ ನಾನು ಪಿ ಎಚ್ ಡಿ ಮಾಡೋ ಸಂದರ್ಭದಲ್ಲಿ ಇವರು ನನಗೆ ಭಾಳಷ್ಟು ವಿಚಾರದಲ್ಲಿ ಮಾರ್ಗದರ್ಶನ ಮಾಡ್ತಾಯಿದ್ರು. Because ಅವರು ಈ ಈ ಫಾರ್ಮರ್ಸ್ ಮೂವ್ಮೆಂಟ್ ಬಗ್ಗೆ ಭಾಳಷ್ಟು ಬುಕ್ಸ್ಗಳನ್ನ ಬರೆದಿದ್ದಾರೆ. ಮತ್ತು ರೈತರ ಆತ್ಮಹತ್ಯೆ ಬಗ್ಗೆ ಭಾಳಷ್ಟು ನ್ಯಾಷನಲ್ ವೈಡು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೆಲವು ಲೇಖನಗಳನ್ನ ಮಾಡಿದ್ದಾರೆ. ಜೊತೆಗೆ ನನಗೆ ಅವ್ರ ಬಗ್ಗೆ ವಿಶೇಷವಾದ ಗೌರವ ಯಾಕೆ ಅಂದರೆ, ಹಿಂದುಳಿದ ವರ್ಗ, ದಲಿತ ಸಮಾಜ, ಮಹಿಳಾ ಹೋರಾಟದಲ್ಲಿ ಒಂದು ಪಾಠ ಕೆಲಸ ಮಾಡಿದಂಥವ್ರು. ಪ್ರೊಫೆಸರ್ಸ್ಗಳೆಲ್ಲ ಏನಾಗ್ತದೆ ಅಂತಂದ್ರೆ, ಕೆಲವರೆಲ್ಲ ಅವ್ರ ಜೀವನ ಅವ್ರ ಸಬ್ಜೆಕ್ಟ್ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತಾ ಇರ್ತಾರೆ. ಮುಜಾಫರ್ ಆಜಾದಿ ಭಾರಿ ಭಿನ್ನವಾದಂಥ ವ್ಯಕ್ತಿತ್ವ. ವೈಚಾರಿಕತೆಯ ನೆಲೆಗಟ್ಟಿನಲ್ಲಿ ತನ್ನ ಬದುಕನ್ನು ನಡೆಸಿದಂಥವ್ರು. ಮೂಲತಃ ಮುಸಲ್ಮಾನ್ ಸಮಾಜದ ಇದ್ರೂ ಕೂಡ, ಆ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಸೆಕ್ಯುಲರ್ ಮೈಂಡ್ ಸೆಟ್ನಲ್ಲಿ ಬೆಳೆದಂಥವ್ರು. ಇದು ಭಾರಿ ವಿಶೇಷ. ಎಲ್ಲಕ್ಕಿಂತ ಹೆಚ್ಚಿನದಾಗಿ ಇವರ ಬದುಕಿನಲ್ಲಿ ಹಲವಾರು ವಿಚಾರಗಳಲ್ಲಿ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ, ಬೇರೆ ಬೇರೆ ದೇಶದಲ್ಲಿ ಹೋಗಿ Japan, Australia, America, New Zealand ಈ ಥರ ಭಾಳಷ್ಟು ರಾಷ್ಟ್ರಗಳ ಯೂನಿವರ್ಸಿಟಿಗಳಲ್ಲಿ, ಭಾಳಷ್ಟು ವೆಲ್ ನೋನ್ ಯೂನಿವರ್ಸಿಟಿಗಳಲ್ಲಿ ಪೊಲಿಟಿಕಲ್ ಸೈನ್ಸ್ ಬಗ್ಗೆ, ಫಾರ್ಮರ್ ಸೂಸೈಡ್ ಬಗ್ಗೆ ಮತ್ತು O B C development progress ಬಗ್ಗೆ ಭಾಷಣಗಳನ್ನ ದೊಡ್ಡ ದೊಡ್ಡ ಸೆಮಿನಾರ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಭಾಷಣಗಳನ್ನ ಮಾಡಿದರು. ಆ ಕಾರಣಕ್ಕೋಸ್ಕರ ಅದರಲ್ಲಿ ಹಿಂದೆ ನಮ್ಮ ಸರ್ಕಾರದಲ್ಲಿ ಈ ಬ್ಯಾಕ್ವರ್ಡ್ ಕಮಿಷನ್ಗೆ ಮೆಂಬರ್ ಕೂಡ ಆಗಿದ್ದರು ಹಿಂದೆ. ಮತ್ತು ಈ ಅಲೆಮಾರಿ ಜನಾಂಗ ಇದೆಯಲ್ಲ ಕರ್ನಾಟಕದಲ್ಲಿ, ಅಲೆಮಾರಿ ಜನಾಂಗದ ಬಗ್ಗೆನೂ ಕೂಡ ಸರ್ಕಾರಕ್ಕೆ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದರು. ವಿಶೇಷವಾಗಿ ಎರಡು ಸಾವಿರದ ಹದಿಮೂರು ಸಾರಿ ಎರಡು ಮುಖ್ಯಮಂತ್ರಿಯವರು ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಮೂರು ನಾಲ್ಕು ಆವಾಗ ರಾಜ್ಯದಲ್ಲಿ ನಡೆದಂಥ ನಿರಂತರವಾದಂಥ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ವಿಚಾರದಲ್ಲಿ ಒಂದು ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ ಎಲ್ಲಿ ಗೌರ್ಮೆಂಟ್ನಲ್ಲಿ. ಆ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದಾಗ ಅದಕ್ಕೆ ರೀಸನ್ಸ್ಗಳು ಕೊಡೋದಕ್ಕೋಸ್ಕರ ಇವ್ರನ್ನೂ ಕೂಡ ಮೆಂಬರ್ ಆಗಿ ಮಾಡ್ತಾರೆ. ಅದರಿಂದ ಆಜಾದಿಯವರ ಬದುಕು ನಮ್ಗೆ ಆದರ್ಶ. ಮತ್ತು ಇಷ್ಟು ಬೇಗ ಅವ್ರು ತೀರ್ಕೊಂಡಿದ್ದು, ಹಠಾತ್ತಾಗಿ ತೀರ್ಕೊಂಡಿದ್ದು ನಮಗೆ ಭಾರಿ ದೊಡ್ಡ ಮಟ್ಟದ ನೋವು ಕೊಟ್ಟಿದೆ. ವಿಶೇಷವಾಗಿ ನನಗೆ ನನ್ನ ಥೀಸಿಸ್ನಲ್ಲಿ ಅವ್ರ ಬಗ್ಗೆ ಅಕ್ನಾಲೆಡ್ಜ್ಮೆಂಟಲ್ಲಿ ಮೆನ್ಷನ್ ಮಾಡಿದ್ವಿ, ಅವರು ನನಗೆ ಕೊಟ್ಟಂಥ ಸಲಹೆ ಸೂಚನೆಗಳ ಬಗ್ಗೆ. ಅದರಿಂದ ನನಗೆ ಮುಜಾಫರ್ ಆಜಾದಿ ಅಂತಂದರೆ ಒಬ್ಬ ದ್ರೋಣಾಚಾರ್ಯ ಇದ್ದಂಗೆ. Not for only me, ಸೊಸೈಟಿಗೆ ಪ್ರೋಗ್ರೆಸಿವ್ ಥಿಂಕರ್ಸ್ಗಳಲ್ಲಿ is the mart master. ಅದೊಂದು ಬೇಜಾರು. ಮತ್ತು ಮೈಸೂರಿನಲ್ಲಿ ಭಾಳಷ್ಟು ಜನ ಈ ಥರದ ಆಲೋಚನೆ ಇರೋ ಜನ ಕಡಿಮೆ ಆಗಿ ತೀರ್ಕೋತಾ ಆಗ್ತಾರೆ. Professor K Ramdas, Rajashekhar Koti, professor Mahesh Chandraguru, professor Muzaffar Azadi, ಈ ಥರ ಇಂಥ ಆಲೋಚನೆ ಇರುವಂಥ ಜನ ಕಡಿಮೆ ಆಗ್ತಾ ಇದ್ದಾರೆ. ಮತ್ತು ಇತ್ತೀಚೆಗೆ ಇರುವಂಥ ಕೆಲವರು ಕೂಡ ಆರೋಗ್ಯ ದೃಷ್ಟಿಯಿಂದ ಮನೆ ಸೇರಿದ್ದಾರೆ. ನಮಗೆ ಹೊಸ ತಲೆಮಾರಿನ ನಮ್ಮಂಥವ್ರಿಗೆ ರೈಟ್ ವೇಯಲ್ಲಿ ಗೈಡ್ ಮಾಡೋಂಥವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದರಿಂದ ಈ ವಿಚಾರದಲ್ಲಿ ನಮ್ಗೆ ಭಾರಿ ಬೇಜಾರಿದೆ, ದುಃಖ ಇದೆ. ಮತ್ತು ನಮ್ಮ ಬದುಕಿನ ಉದ್ದಕ್ಕೂ ಮುಜಾಫರ್ ಆಜಾದಿ ಪ್ರೊಫೆಸರ್ನ ನಾವು ಮರೆಯೋದಕ್ಕೆ ಸಾಧ್ಯವಿಲ್ಲ. ಇವರು ಎಟರ್ನಲ್ ಪ್ರೊಫೆಸರ್, ಅಂದರೆ ಜೀವನದಲ್ಲಿ ಮರೆಯಲಾಗದಂಥ ಪ್ರೊಫೆಸರ್. ಮತ್ತು ಆಜಾದಿ ಅವ್ರ ಬದುಕಿದೆಯಲ್ಲ, ನೀವು ಡಿಪಾರ್ಟ್ಮೆಂಟಲ್ಲೂ ಕೂಡ ಅಷ್ಟೇ. ನಾನು ಕೆಳಗಡೆ ಎಮ್ ಎಸ್ ಡಬ್ಲ್ಯೂ ಸ್ಟೂಡೆಂಟು, ಇವರು ಪೊಲಿಟಿಕಲ್ ಸೈನ್ಸ್, ನಾನು ಡಿಗ್ರಿಲಿ ಪೊಲಿಟಿಕಲ್ ಸೈನ್ಸ್ ನಂದು.
ಪ್ರಿಲಿಮ್ಸಲ್ಲಿ ಫಸ್ಟು ಟೂ ತೌಸಂಡಲ್ಲಿ ನಂದು political science and international relations pass ಆದಾಗ ಮೇನ್ಸ್ ಓದೋದಕ್ಕೆ ಇವರು ನನಗೆ ಭಾಳಷ್ಟು ಸಹಾಯ ಮಾಡಿದರು. ಅದರಿಂದ ನಾನು ಅವ್ರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮತ್ತು ನನ್ನ ಬದುಕಿನಲ್ಲಿ ಅವ್ರನ್ನ ಆದರ್ಶವಾಗಿ ಇಟ್ಕೊಂಡಿದ್ದೀನಿ.
Thank you.
ನಾನು ಮಾನಸಗಂಗೋತ್ರಿಯಲ್ಲಿ ಪ್ರೊಫೆಸರ್ ಆಗಿದ್ದ ಕಾರಣಕ್ಕಾಗಿ, ಜೊತೆಗೆ ಇವರು ಪ್ರಗತಿಪರರು. ಆ ದಿಸೆಯಲ್ಲಿ ನನಗೆ ಭಾಳ ಸ್ನೇಹಿತರಾಗಿದ್ದರು. ನಾನು ಮನೆ ತಗೊಂಡಿದ್ದೆ ಕುವೆಂಪು ನಗರದಲ್ಲಿ, ಒಂದು ನೋಡು ನನ್ನ ಮನೇನ ಅಂತ ಹೇಳಿ ಮೊದಲು ನನಗೆ ಕರ್ಕೊಬಂದಿದ್ರು ಮನೆಗೆ. ಭಾಳ ಚಿಕ್ಕ ಮಕ್ಕಳು, ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ. ಭಾಳ ಸಂತೋಷ ಆಯಿತು. ಜೊತೆಗೆ ಇವರು ಭಾಳ ಪ್ರತಿಭಾನ್ವಿತರು. ಜೆ ಎನ್ ಯು ಯೂನಿವರ್ಸಿಟಿ ನಂತರ ಮೈಸೂರಿಗೆ ಬಂದು ಮೈಸೂರು ಮಾನಸಗಂಗೋತ್ರಿಯಲ್ಲಿ ಪ್ರೊಫೆಸರ್ ಆಗಿದ್ದಷ್ಟೇ ಅಲ್ಲ, ಇಡೀ ನಮ್ಮ ಕ್ಯಾಂಪಸ್ಸಲ್ಲಿ, ನಾನು ಮೈಸೂರು ವಿಶ್ವವಿದ್ಯಾಲಯ ಅಧ್ಯಾಪಕರ ಸಂಘದ ಅಧ್ಯಕ್ಷನಾಗಿದ್ದೆ, ಇಡೀ ಕ್ಯಾಂಪಸ್ಸಲ್ಲಿ ಪ್ರಗತಿಪರನಾಗಿ ನಮಗೆ ಯಾವ ಕಾರಣಕ್ಕೂ ಮುಜಾಫರ್ ಅಸಾದಿ ಒಬ್ಬ ಮುಸ್ಲಿಂ ಅಂತ ಯಾರೂ ಅಂದ್ಕೊಂಡೇ ಇರಲಿಲ್ಲ. ಆ ರೀತಿಯಾಗಿ ಅವರ ನಡವಳಿಕೆ ಇತ್ತು, ಪ್ರತಿಭಾನ್ವಿತರು. ಇದು ನಮ್ಮ ಇಡೀ ಟೀಚರ್ಸ್ ಕಮ್ಯುನಿಟಿಗೆ ಆದರ್ಶಪ್ರಾಯವಾಗಿದ್ದರು. ಇವರು ಕುಲಪತಿ ಆಗಬೇಕಾಗಿತ್ತು, ಅದು ತಪ್ಪು ಹೋಯಿತು ಅಂತ. ಮತ್ತು ಸರ್ಕಾರದಲ್ಲಿ ಬೇರೆ ಬೇರೆ ಸ್ತರಗಳಲ್ಲಿ ಕೆಲಸ ಮಾಡಿದ್ದಾರೆ. ಆದರೂ ಇವರಿಗೆ ಸೂಕ್ತವಾದ ಸ್ಥಾನಮಾನ ಸಿಗಲಿಲ್ಲ ಎಂಬುದು ನಮಗೆ ನೋವಿದೆ.
ಅಸಾದಿ ಅವರು ನಮ್ಮನ್ನು ಬಿಟ್ಟು ಹೋಗಿರೋದು ನಂಬಕ್ ಆಗ್ತಾ ಇಲ್ಲ. ಆದ್ರೆ ನಾನ್ ಹೇಳ್ತೀನಿ, ಅವ್ರು ಬರೀ ವ್ಯಕ್ತಿ ಅಲ್ಲ, ಅವರೊಂದು ಸಂಸ್ಥೆನೇ ಆಗಿದ್ರು. ಅನ್ಯಾಯದ ವಿರುದ್ಧ ಬರೀ ಬರೆಯೋದಲ್ಲ, ಪ್ರತಿಭಟಿಸೋದಕ್ಕೆ ಯಾವಾಗ್ಲೂ ಒಂದು ಸ್ಟ್ಯಾಂಡ್ ತಗೋತಾ ಇದ್ರು ಅವರು ಎಲ್ಲ ವಿಚಾರಗಳ ನಡುವೆ. ನನಗನ್ಸುತ್ತೆ ಈಗ ಅವರ ನಿರ್ಗಮನದಿಂದ ನಮ್ಮ ಮಧ್ಯದಿಂದ ಆಗಿರೋ ಶೂನ್ಯ ತುಂಬೋದು ತುಂಬಾ ಕಷ್ಟ ಅಂತ. ಆದ್ರೆ ಅವರು ಒಂದು ದಾರಿಯನ್ನ ತೋರಿಸ್ ಹೋಗಿದ್ದಾರೆ. ಆ ದಾರಿಯಲ್ಲಿ ಅವರ ಸ್ನೇಹಿತರು, ಸಹೋದ್ಯೋಗಿಗಳು, ವಿದ್ಯಾರ್ಥಿಗಳು ಎಲ್ಲ ಹೋಗಿ ಈ ವಿಶ್ವವಿದ್ಯಾನಿಲಯದಲ್ಲಿ ಅವ್ರ ನೆನಪನ್ನ ಅಜರಾಮರವಾಗಿ ಇಟ್ಟಿರ್ಬೇಕು.
ಮುಜಾಫರ್ ಅಸಾದಿ ತುಂಬ ಹಳೆಯ ಗೆಳೆಯ. ನಾನು ಅರ್ಥ ಸುಮಾರು ಒಂದು ಮೂವತ್ತು ವರ್ಷಗಳಿಂದಲೂ ಹಿಂದಿನಿಂದ ನನಗೆ ಗೊತ್ತು. ನಾನು ಅರ್ಥ ಮಾಡಿಕೊಂಡಾಗೆ ಆತ ಒಬ್ಬ ಜಾತ್ಯತೀತವಾದಂಥ ಒಂದು ಮನಸ್ಥಿತಿಯನ್ನು ಉಳ್ಳವನು. ಯಾವುದೇ ಮತ ಧರ್ಮ ಇವುಗಳನ್ನು ಹೊರತುಪಡಿಸಿ ಭಾಳ ಮಾನವೀಯವಾಗಿ ವರ್ತಿಸ್ತಿದ್ದವರು. ಜೊತೆಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಒಳ್ಳೆಯ ಅಧಿಕಾರವಾಣಿಯಿಂದ ಮಾತನಾಡುವಂತಹ ಒಂದು ವ್ಯಕ್ತಿತ್ವವನ್ನು ಕೂಡ ಹೊಂದಿದ್ದಂಥ ಒಬ್ಬ ವ್ಯಕ್ತಿ, ಭಾಳ ಹ್ಯೂಮನ್ ಆಗಿದ್ದ ಒಂದು. ಇದ್ರ ಜೊತೆಗೆ ನಂದು ಏನು ಅಂತಂದರೆ, ನಂದು ವೈಯಕ್ತಿಕವಾಗಿ ಏನು ಅಂತಂದರೆ, ಇನ್ನೊಂದು ಹತ್ತಿರದಲ್ಲಿ ನನ್ನೊಂದು ಪುಸ್ತಕ ಬಿಡುಗಡೆ ಆಗ್ತೈತೆ. ಪುಸ್ತಕ ಕುಕ್ಕರಹಳ್ಳಿ ಕೆರೆ ಅಂತಂದ್ಬಿಟ್ಟು ಅದರ ಬಗ್ಗೆ ಒಂದು ಪ್ರಬಂಧ ಸಂಕಲನವನ್ನು ನಾನು ತಂದಿದ್ದೆ. ಪ್ರಬಂಧ ಸಂಕಲನವನ್ನು ಈ ಪ್ರಬಂಧ ಸಂಕಲನವನ್ನು ಬಿಡುಗಡೆ ಮಾಡಬೇಕು ಅಂತಂದ್ಬಿಟ್ಟು ಇದು ಈಗ ಬಂದಿರೋದು. ಇದನ್ನು ಬಿಡುಗಡೆ ಮಾಡಬೇಕು ಅಂತಂದ್ಬಿಟ್ಟು ಹೇಳಿದ್ದೆ. ನನಗೆ ಅವನು ಹೇಳ್ದ, ಏ ಸ್ವಲ್ಪ ಹುಷಾರಾಗಿ ಬರ್ತೀನಿ ಕಣೆ, ಹುಷಾರಾಗಿಲ್ಲ, ಓಕೆ ಪುಸ್ತಕ ಓದಬೇಕು, ನಾನು ಪುಸ್ತಕ ಓದದೆ ನಾನೇನು ಮಾಡೋಕ್ಕಾಗಲ್ಲ, ಓ ಬಿಡುಗಡೆ ಆಗ್ತೈತೆಪ್ಪ, ಹುಷಾರಾದ ಮೇಲೆ ಬಂದು ಮಾಡ್ತೀನಿ ಅಂತ ಹೇಳ್ದ. ಅದು ಮನಸ್ಸಿಗೆ ಬಹಳ ನೋವಾಯಿತು. ತುಂಬ ಒಳ್ಳೆಯ ವ್ಯಕ್ತಿ. ನಮ್ಮ ಮೈಸೂರಿನ ಪ್ರಗತಿಪರ ಆ ಒಂದು ಸಂಪ್ರದಾಯದಲ್ಲಿ ಆತ ತನ್ನದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದಂಥ ಒಬ್ಬ ಮಾನವತಾವಾದಿ. ಇಷ್ಟು.
Thank you sir.